ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ನಾನು ಬರ್ಕೊಡ್ತೀನಿ. ನಿರೂಪಣಾ ಲೋಕದ ನಕ್ಷತ್ರ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮನುಷ್ಯನ Anushree madam on stage please. ಚಪ್ಪಾಳೆ ಬರಲಿ.
ನಮಸ್ಕಾರ ಪುನೀತ ಕನ್ನಡಿಗರೇ! ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೈ ಮೇಲೆ. ಆ ಕಡೆ. ಈ ಕಡೆ. ಅಲ್ಲಿ ನೋಡಿ, ಅಪ್ಪು ಸರ್ ಫೋಟೋ ಒಬ್ರು ಇಟ್ಕೊಂಡಿದ್ದಾರೆ. ಹೇಗಿದ್ದೀರಾ ಎಲ್ಲರೂ? ಆರಾಮ? ನಾನು ಯಾವುದಕ್ಕೂ ಸೆಂಟರ್ ಸ್ಟೇಜಲ್ಲಿ ನಿಂತ್ಕೋತೀನಿ. ಅವಾಗಿಂದ ಬೆಂಕಿ ದಬ ದಬ ಅಂತ ಆಗ್ತಾ ಇದ್ದಾರೆ. ಮದ್ವೆ ಬೇರೆ ಆಗಿ ಬರೀ 4 ತಿಂಗಳಾಗಿರೋದು. ಏನಣ್ಣ ಬಾಯ, ಈಗಷ್ಟೇ ಬಂದಿದ್ದೀನಿ, ಹಾಯ್ ಹೇಳ್ಬೇಕು. ಆ ಸೌಖ್ಯ ಸೌಖ್ಯ ಅಣ್ಣ, ಸ್ವಲ್ಪ ಜಸ್ಟ್. ಹೇಗಿದ್ದೀರಾ ಎಲ್ಲರೂ? ಆರಾಮ? ಬೆಂಗಳೂರಲ್ಲಿ ವೀಕೆಂಡ್ ಅಂತಂದ್ರೆ ಎಲ್ಲರೂ ಪಬ್ಗೆ ಹೋಗ್ತಾರೆ. ಇಲ್ಲಿ ನಿಜವಾದ ಸಂಗೀತ ಪ್ರೇಮಿ ನಮ್ಮ ಅಂಬರೀಶ್ ಸರ್ ಅವರು. ಅವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಎಲ್ಲಾ ಕಡೆ ಎಲ್ಲಾ ರೀತಿಯ ಕಾರ್ಯಕ್ರಮಗಳಾಗುತ್ತೆ, ಇಲ್ಲಿ ಎರಡೇ ವಿಷಯಕ್ಕೆ ಕಾರ್ಯಕ್ರಮ ಮಾಡೋದು ಅಂಬರೀಶ್ ಸರ್ ಪ್ರತಿ ಬಾರಿ. ಒಂದು ನಮ್ಮ ಕನ್ನಡ ಭಾಷೆಗೋಸ್ಕರ, ಇನ್ನೊಂದು ನಮ್ಮ ಕನ್ನಡ ಸಂಗೀತಕ್ಕೋಸ್ಕರ. ಸೊ ಅಂಬರೀಶ್ ಸರ್ಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. ಸರ್, ಹ್ಯಾಟ್ಸ್ ಆಫ್ ಸರ್. ಕಾರ್ಯಕ್ರಮಗಳು ಒಂದೆರಡು ಸಲ ಶುರು ಮಾಡ್ಬಿಟ್ಟು ಬಿಡ್ಬೋದು, ಆದ್ರೆ ಪ್ರತಿ ವರ್ಷ ಬಿಡದೆ ಒಂದೊಂದು ಕಾರ್ಯಕ್ರಮ ಕೂಡ ಒಂದೊಂದು ಮೈಲಿಗಲ್ಲು ತರ ರೂಪಿಸ್ತಾ ಇದ್ದೀರಲ್ಲ, more power to you sir. ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರಿ, ಆಂಕರ್ಗೆ ನನ್ನೇ ಕರಿತಾ ಇರಿ.